ಧ್ಯಾನ ಸಂಗಮಕ್ಕೆ ಸ್ವಾಗತ. ಇಂದು ನಾವು ಶಿವನಿಗೆ ಅತ್ಯಂತ ಪ್ರಿಯವಾದ ಪವಿತ್ರ ಬೀಜ ರುದ್ರಾಕ್ಷದ ಬಗ್ಗೆ ಪಾಠ ಒಂದು ಅನ್ನು ತಿಳಿಯಲಿದ್ದೇವೆ. ಈ ಪಾಠದಲ್ಲಿ ನೀವು ತಿಳಿಯಲಿರುವುದು ರುದ್ರಾಕ್ಷ ಎಂಬ ಶಬ್ದದ ಆಧ್ಯಾತ್ಮಿಕ ಹಿನ್ನೆಲೆ, ಶಿವನ ಕಣ್ಣೀರಿನಿಂದ ರುದ್ರಾಕ್ಷದ ಉದ್ಭವ ಕಥೆ, ಪುರಾಣಗಳಲ್ಲಿ ಉಲ್ಲೇಖವಾದ ಮಹತ್ವ, ಮುಖಿಗಳ ಅರ್ಥ ಮತ್ತು ಆಧ್ಯಾತ್ಮಿಕ ಶಕ್ತಿಗಳು, ಒಂದರಿಂದ ಮೂವತ್ತೆರಡು ಮುಖಿವರೆಗೆ ಇರುವ ರುದ್ರಾಕ್ಷದ ವಿವರಗಳು. ಇವೆಲ್ಲದರ ಜೊತೆ ರುದ್ರಾಕ್ಷವನ್ನು ಧರಿಸುವ ಶುದ್ಧ ಶ್ರದ್ಧೆಯ ಮರ್ಮವನ್ನು ತಿಳಿಯಲಿದ್ದೀರಿ. ವಿಡಿಯೋವನ್ನ ಕೊನೆವರೆಗೂ ನೋಡಿರಿ, ಇದು ನಿಮ್ಮ ಶ್ರದ್ಧೆಗೂ ಜ್ಞಾನಕ್ಕೂ ದಾರಿ ತೋರುತ್ತದೆ. ಪಾಠ ಒಂದು: ರುದ್ರಾಕ್ಷದ ಪರಿಚಯ ಮತ್ತು ಮುಖಿಗಳ ಆಧ್ಯಾತ್ಮಿಕ ಮರ್ಮ. ರುದ್ರಾಕ್ಷ ಈ ಶಬ್ದವನ್ನೇ ಕೇಳಿದಾಗ ಮನಸ್ಸಿನಲ್ಲಿ ಶಿವನ ಶಾಂತ ಮುಖ, ಜಟಾಧಾರಿ ರೂಪ, ಧ್ಯಾನಸ್ಥ ಸ್ಥಿತಿಯ ಭಾವನೆಗಳು ಹುಟ್ಟುತ್ತವೆ. ಇದು ಕೇವಲ ಒಂದು ಧಾರಣೆ ಮಾಡುವ ಒಡೆ ಅಥವಾ ಮಾಳೆ ಅಲ್ಲ, ಇದು ಭಗವಾನ್ ಶಿವನ ಕಣ್ಣೀರಿನಿಂದ ಹುಟ್ಟಿದ ಪವಿತ್ರ ಆಧ್ಯಾತ್ಮಿಕ ಬೀಜ. ಪುರಾಣಗಳ ಪ್ರಕಾರ ಶಿವನು ಭಕ್ತರ ಪೀಡೆಯನ್ನು ನೋಡಿಯೇ ತಪಸ್ಸಿನಲ್ಲಿ ಕಣ್ಣೀರು ಹರಿಸುತ್ತಾನೆ. ಆ ಕಣ್ಣೀರು ಭೂಮಿಗೆ ಬಿದ್ದಾಗ ರುದ್ರಾಕ್ಷದ ಮರಗಳು ಹುಟ್ಟುತ್ತವೆ. ಆ ಮರದಿಂದ ಬರುವ ಬೀಜಗಳನ್ನು ನಾವು ಇಂದು ರುದ್ರಾಕ್ಷ ಎಂದು ಕರೆದುಕೊಳ್ಳುತ್ತಿದ್ದೇವೆ. ಶಿವಪುರಾಣ, ಪದ್ಮಪುರಾಣ, ಸ್ಕಾಂದಪುರಾಣ, ಲಿಂಗರಹಸ್ಯ ಇಂತಹ ಅನೇಕ ಪುರಾಣಗಳಲ್ಲಿ ರುದ್ರಾಕ್ಷದ ಪ್ರಾಮುಖ್ಯತೆ, ಶಕ್ತಿಗಳು, ಧಾರಣೆಯ ನಿಯಮಗಳು ಮತ್ತು ಅದರ ಮೌಲ್ಯವನ್ನು ವಿವರಿಸಲಾಗಿದೆ. ಇದನ್ನು ಧರಿಸುವ ಮೂಲಕ ಭಗವಾನ್ ಶಿವನ ಅನುಗ್ರಹವನ್ನು ಪಡೆಯಬಹುದು ಎಂದು ಶ್ರದ್ಧಾ ಇದೆ. ರುದ್ರಾಕ್ಷದ ತಯಾರಿಕೆ ಮತ್ತು ಸ್ಥೂಲ ರಚನೆ. ರುದ್ರಾಕ್ಷದ ಮರವು ಮುಖ್ಯವಾಗಿ ಹಿಮಾಲಯದ ಪರ್ವತಮಾಲೆ, ನೇಪಾಳ, ಇಂಡೋನೇಷಿಯಾ, ಥೈಲ್ಯಾಂಡ್ ಮತ್ತು ಭಾರತದಲ್ಲಿ ನಾನಾ ಭಾಗಗಳಲ್ಲಿ ಬೆಳೆದಿದ್ದು, ಇದರ ಬೀಜವು ನೈಸರ್ಗಿಕ ರೇಖೆಗಳಿರುವ ಕಠಿಣ ಹೊಳೆಯುವ ಬಣ್ಣದ ಉದ್ದಗಲದ ಬೀಜವಾಗಿದೆ. ಈ ಬೀಜದ ಮೇಲಿರುವ ಪ್ರತಿಯೊಂದು ಉದ್ದದ ರೇಖೆಯನ್ನು ಮುಖಿ ಎಂದು ಕರೆಯುತ್ತಾರೆ. ಮುಖಿ ಅಂದರೆ ಮುಖ ಅಥವಾ ಪಾರ್ಶ್ವ. ಪ್ರತಿಯೊಂದು ಮುಖಿಯೂ ಒಂದು ಶಕ್ತಿಯ ಪ್ರತಿನಿಧಿ ಎಂದು ಪರಿಗಣಿಸಲಾಗುತ್ತದೆ. ಎಷ್ಟು ಮುಖಿಯ ರುದ್ರಾಕ್ಷಗಳು ದೊರೆಯುತ್ತವೆ? ಶಿವಪುರಾಣ ಮತ್ತು ಇತರೆ ಪುರಾಣಗಳ ಪ್ರಕಾರ ರುದ್ರಾಕ್ಷದಲ್ಲಿ ಕನಿಷ್ಠ ಒಂದು ಮುಖಿಯಿಂದ ಗರಿಷ್ಠ ಇಪ್ಪತ್ತೊಂದು ಮುಖಿವರೆಗೆ ದೊರೆಯುವ ಸಾಧ್ಯತೆ ಇದೆ. ಇವುಗಳಲ್ಲಿ ಕೆಲವು ಅತ್ಯಂತ ಅಪರೂಪ, ಕೆಲವು ಸಾಮಾನ್ಯ ಮತ್ತು ಕೆಲವು ಕೇವಲ ರಾಜಯೋಗಿಗಳ ಅಥವಾ ಮಹಾತ್ಮರಿಗಾಗಿ ಮಾತ್ರ ಉದ್ದೇಶಿತವಾಗಿದೆ ಎಂದು ಗ್ರಂಥಗಳಲ್ಲಿ ಸೂಚಿಸಲಾಗಿದೆ. ಇನ್ನು ಕೆಲವು ಅಧ್ಯಯನಗಳಲ್ಲಿ ಮತ್ತು ವೈದಿಕ ಗ್ರಂಥಗಳ ಪ್ರಕಾರ ರೇರ್ ಕಲೆಕ್ಷನ್ನಲ್ಲಿ ಇಪ್ಪತ್ತೇಳು ಅಥವಾ ಮೂವತ್ತೆರಡು ಮುಖಿವರೆಗೆ ಕಂಡುಬಂದ ದಾಖಲೆಗಳು ಇವೆ, ಆದರೆ ಇದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಖಚಿತಪಡಿಸಿಕೊಳ್ಳಲಾಗಿಲ್ಲ. ಹೀಗಾಗಿ ಸಾಮಾನ್ಯವಾಗಿ ಮಾನ್ಯತೆ ಹೊಂದಿರುವ ಮತ್ತು ಲಭ್ಯವಿರುವ ಮುಖಿಗಳ ಸಂಖ್ಯೆ ಹೀಗಿದೆ. ಸಾಧಾರಣವಾಗಿ ಲಭ್ಯವಿರುವ ಮುಖಿಗಳು ಒಂದು ಮುಖಿರಿಂದ ಹದಿನಾಲ್ಕು ಮುಖಿವರೆಗೆ ಮಾರುಕಟ್ಟೆಯಲ್ಲಿ ಯಾವುದೇ ಗುರುಸ್ಥಾನ, ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಲಭ್ಯ. ಅಪರೂಪವಾದ ಮುಖಿಗಳು ಹದಿನೈದು ಮುಖಿರಿಂದ ಇಪ್ಪತ್ತೊಂದು ಮುಖಿವರೆಗೆ ಬಹಳ ಅಪರೂಪ. ಹೆಚ್ಚಿನದನ್ನು ಧಾರಣೆ ಮಾಡಲು ಶ್ರದ್ಧೆ, ಪರಿಶುದ್ಧತೆ ಮತ್ತು ಗುರುದೀಕ್ಷೆ ಅಗತ್ಯ.
ಪುರಾಣಗಳಲ್ಲಿ ಉಲ್ಲೇಖಿತ ವಿಶಿಷ್ಟ ಮುಖಿಗಳು: ಇಪ್ಪತ್ತೇಳು ಮುಖಿ, ಮೂವತ್ತೆರಡು ಮುಖಿ ಅಥವಾ ತ್ರಿವೇಣಿ, ಗಣೇಶ, ಗೌರಿಶಂಕರ ರೂಪಗಳು ಬಹುಶಃ ಶಿವನ ವಿಶೇಷ ಅನುಗ್ರಹಕ್ಕೆ ಪರ್ಯಾಯವಾಗಿ ನೋಡಲ್ಪಡುತ್ತವೆ. ಇವು ಪ್ರತಿನಿಧಿ ಶಕ್ತಿಗಳಾಗಿ ಮಾತ್ರ ಪರಿಗಣಿಸಲಾಗಿದೆ. ವಿವಿಧ ರೀತಿಯ ರುದ್ರಾಕ್ಷಗಳ ಉಲ್ಲೇಖ, ಮುಖಿಗಳ ಸಂಖ್ಯೆ, ಲಭ್ಯತೆ ಮತ್ತು ವೈಶಿಷ್ಟ್ಯತೆ. ಒಂದರಿಂದ ಹದಿನಾಲ್ಕು ಸಾಮಾನ್ಯವಾಗಿ ಲಭ್ಯವಿರುವು. ಹದಿನೈದರಿಂದ ಇಪ್ಪತ್ತೊಂದು ಅಪರೂಪ, ವಿಶೇಷ ಶಕ್ತಿಯುಳ್ಳವ. ಇಪ್ಪತ್ತೆರಡರಿಂದ ಇಪ್ಪತ್ತೇಳು ಪುರಾಣಗಳಲ್ಲಿ ಉಲ್ಲೇಖ ಮಾತ್ರ. ಇಪ್ಪತ್ತೆಂಟರಿಂದ ಮೂವತ್ತೆರಡು ಪೌರಾಣಿಕ, ಸಂಪ್ರದಾಯಪರ ಕಲ್ಪನೆ. ಗೌರಿಶಂಕರ, ಗಣಪತಿ ಜೋಡಿದ ಬೀಜಗಳ ಮೂಲಕ ರೂಪುಗೊಂಡ ವಿಶೇಷ ಮಾದರಿಗಳು. ಮುಕ್ತಾಯದ ಚಿಂತನ. ಆಧುನಿಕ ಮಾರುಕಟ್ಟೆಯಲ್ಲಿ ನಾನಾ ಬಗೆಗಿನ ಮುಖಿಗಳ ಹೆಸರಿನಲ್ಲಿ ನಕಲಿ ಅಥವಾ ಪ್ರಯೋಗಾತ್ಮಕ ರೀತಿಯಲ್ಲಿ ಮಾರಾಟವಾಗುವ ರುದ್ರಾಕ್ಷಗಳು ಇದ್ದರೂ, ಶುದ್ಧ ಶ್ರದ್ಧೆಯಿಂದ ಗುರು ಅನುಗ್ರಹದಿಂದ ಪಡೆದ ರುದ್ರಾಕ್ಷ ಮಾತ್ರ ಪ್ರಬಲ ಫಲವನ್ನು ನೀಡುತ್ತದೆ. ಶಿವನಿಗೆ ಅತ್ಯಂತ ಪ್ರಿಯವಾದುದು ರುದ್ರಾಕ್ಷ. ಹಾಗಾಗಿ ಇದು ಕೇವಲ ಧಾರಣೆ ಅಲ್ಲ, ಅದು ಶಿವನ ಜ್ಞಾನದ ಮತ್ತು ಭಕ್ತಿಯ ಮುತ್ತು. ಓಂ ನಮಃ ಶಿವಾಯ. ಈ ಪಾಠದಿಂದ ನಿಮಗೆ ಹೊಸ ಜ್ಞಾನ ದೊರೆತಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಧ್ಯಾನ ಸಂಗಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಂ ನಮಃ ಶಿವಾಯ.